ಬಳ್ಳಾರಿಯಲ್ಲಿ ಗುಂಡಿನ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋ ರಿಲೀಸ್ ಆಗ್ತಾ ಇದೆ. ತನಿಖೆ ಒಂದು ಕಡೆ ಪೊಲೀಸರು ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ನೋಡಿ ಇಂಥ ಘಟನೆಗಳಾದಾಗ ಒಂದೇ ದಿನಕ್ಕೆ ಎಲ್ಲ ವಿಡಿಯೋಗಳು ಎಲ್ರಿಗೂ ಸಿಕ್ಕಿಬಿಡಲ್ಲ. ಹಂತ ಹಂತವಾಗಿ ಇವುಗಳ ಶೋಧನೆ ನಡೀತಾ ಇರುತ್ತೆ. ಪೊಲೀಸರು ಒಂದು ಕಡೆ ತನಿಖೆ ಮಾಡ್ತಾ ಇರ್ತಾರೆ, ಪ್ಯಾರಲಲ್ ಆಗಿ ಇದರಲ್ಲಿ ರಾಜಕೀಯ ಸೇರಿರುವ ಕಾರಣದಿಂದಾಗಿ ಅವ್ರ ಕಡೆಯವ್ರದ್ದು ಏನಾದರೂ ಫಾಲ್ಟ್ ಇದೆಯಾ ಅಂತ ಇವರು, ಇವ್ರ ಕಡೆಯವ್ರದ್ದು ಏನಾದರೂ ಫಾಲ್ಟ್ ಇದೆಯಾ ಅಂತ ಅವರು ಹುಡುಕ್ತಾನೆ ಇರ್ತಾರೆ. ಈ ವಿಷಯವನ್ನು ಜನಗಳ ಮನಸ್ಸಿಂದ ಮರೆಯಾಗಕ್ಕೆ ಬಿಡಲ್ಲ ಅವರು, ಚಾಲ್ತಿಯಲ್ಲಿಟ್ಟಿರ್ತಾರೆ. ಪೊಲಿಟಿಕಲ್ ಲಾಭ ರಾಜಕೀಯ ನಾಯಕರಲ್ಲಿ ಅದನ್ನು ಬಿಟ್ಟು ಅವ್ರು ಯೋಚನೆ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಅದೊಂದು ಕಡೆ ಇದ್ದರೂ ಕೂಡ ನಮ್ಮಲ್ಲಿ ಈ ಥರ ಹೇಳಿಬಿಟ್ರಲ್ಲ, ಇವರೇ ಗುಂಡು ಹೊಡ್ಕೊಂಡು ಸತ್ತೋಗಿರೋದು, ಇದು ನಮ್ಮದೇನೂ ತಪ್ಪಿಲ್ಲ ಅಂಥೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು janardhan reddy ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ವಿಡಿಯೋ ಅವ್ರ ಬೈಲಿ ಯಾವ್ಯಾವ ಫುಟೇಜ್ ಸಿಗ್ತಾ ಇದೆಯೋ ಆ ವಿಡಿಯೋವನ್ನು ಇಟ್ಕೊಂಡು ಒಂದು ಪ್ರೆಸೆಂಟೇಷನ್ ರೂಪದಲ್ಲಿ ಅವ್ರು ಹೇಳಿದ್ದಾರೆ. ನೋಡಿ, ಈ ಮನುಷ್ಯ ಯಾವಾಗ ಬಂದರು ಇಲ್ಲಿ, ನೋಡಿ ರಾಜಶೇಖರ್ ಇಲ್ಲಿ ಕಲ್ಲು ಹೊಡಿತಾ ಇದ್ದಾನೆ, ಅವನು ಕಲ್ಲು ಹೊಡಿಬೇಕಾದ್ರೆ ಅವನ ಮೇಲೆ ಒಬ್ಬರು ಶೂಟ್ ಮಾಡಿದ್ದಾರೆ ನೋಡಿ ಅಂಥೇಳಿ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ, ಪಾಸ್ ಮಾಡ್ತಾರೆ, ರಿವೈಂಡ್ ಮಾಡ್ತಾರೆ, ಮತ್ತೆ ಪ್ಲೇ ಮಾಡ್ತಾರೆ, ತೋರಿಸಿದ್ದಾರೆ. ಇದರಲ್ಲಿ ಶ್ರೀರಾಮುಲು ಮತ್ತು janardhan reddy ಇಬ್ಬರೂ ಸೇರಿ ಇಬ್ಬರೂ ಸೇರಿ ಈ ಥರದ್ದು ಒಂದು ವಿಡಿಯೋವನ್ನು ಇಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ, ಅವ್ರಿಗೆ ಸಿಕ್ಕಂಥ ವಿಡಿಯೋ ಅಂತ. ಇದು ಒಂದು ಭಾಗ. ಭಾಗ ಎರಡು, janardhan reddy ಮನೆ ಮೇಲೆ ಒಬ್ಬ ಮನುಷ್ಯ ನಿಂತಿದ್ದ, ಅವನ ಕೈನಲ್ಲಿ ಗನ್ನೋ ಒಂದು ಆಯುಧವೋ ಇತ್ತು. ಇದು ಆಯುಧವನ್ನು ಕೊಟ್ಟು ರೆಡ್ಡಿಯವರ ಮನೆ ಮೇಲೆ ಅವನು ನಿಲ್ಲಿಸಿದ್ದು ಯಾರು? ಅವನ ಮನೆ ಮೇಲೆ ನಾನು ಶೂಟ್ ಮಾಡಿರಬಹುದಲ್ವಾ? ಅವನೇನು ಶಾರ್ಪ್ ಶೂಟರ್ ಆಗಿದ್ನಾ? ಅವನು ಗುಂಪಲ್ಲಿ ಯಾರಿಗೋ ಗುಂಡು ಹಾರಿಸಿರಬಹುದಲ್ವಾ ಅಂತ ಅದೊಂದು ಥಿಯರಿ ಕೂಡ ಇದೆ. ಕಲ್ಲುಗಳು ರೆಡ್ಡಿ ಮನೆ ಮೇಲೆ ಯಾಕೆ ಹೊಡೆದ್ರು? ರೆಡ್ಡಿ ಮನೆ ಕಡೆಗೆ ಗುಂಡುಗಳನ್ನು ಯಾಕೆ ಸಿಡಿಸಲಾಯಿತು? ಆ ಕಡೆಯಿಂದ ಕೂಡ ಫೈರಿಂಗ್ ನಡೆದಿತ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ರಘು ದೊಡ್ಡೇರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ರಘು ದೊಡ್ಡೇರಿ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ ರಮಾಕಾಂತ್.
ನಾಗರಾಜ್ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ನಾಗರಾಜ್ ಅವರು ನಿಮಗೆ ಒಂದು ಡಿಬೇಟ್ಗೆ. ದಿಲೀಪ್ ಕುಣಿಗಲ್ಲಿದ್ದಾರೆ, ಸ್ವಾಗತ ದಿಲೀಪ್ ಕುಣಿಗಲ್ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ತೆ ಸರ್.
ಇದು ನಾನು ಈ ಸ್ಟೋರಿ ತೋರಿಸ್ಲಿಕ್ಕಿಂತ ಮುಂಚಿತವಾಗಿ ಅಥವಾ ಡಿಬೇಟ್ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚಿತವಾಗಿ ಇದೇ ವಿಚಾರದಲ್ಲಿ ರೆಡ್ಡಿ ಅವರು, ರಾಮುಲು ಅವರು ಏನು ಹೇಳಿದ್ದಾರೆ ಒಮ್ಮೆ ನೋಡ್ಬಿಡೋಣ, ಆಮೇಲೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತೀನಿ.
ನಮ್ಮ ಮನೆಗೆ ಆಪೋಸಿಟ್ ಡೈರೆಕ್ಷನ್ ಕುರೇಟಿ ಡೈರೆಕ್ಷನ್ ನಾವು ನೋಡ್ತಾ ಇರೋದು. ಆ ಲಾಠಿ ಏಟ್ ಬಿದ್ದಾಗ ಅವನು ಓಡ್ತಾ ಇದ್ದಾನೆ, ಅವನ್ನ ಫೈರ್ ಮಾಡಿದ್ವಿ. ಅಂದರೆ ಅಲ್ಲ, ಆ ಕಡೆ ಮುಖ ಇಟ್ಕೊಂಡು ನಮ್ಮ ಮನೆಗೆ ಆಪೋಸಿಟ್ ಮುಖ ಇಟ್ಕೊಂಡು ಅವನ ಹಂಗೆ ಓಡ್ತಾ ಇದ್ದಾನೆ. ಪಬ್ಲಿಕ್ ಹೆಂಗೆ ಓಡಿದ್ರೆ ಅವನು ಹಂಗೆ ಓಡ್ತಾ ಇದ್ದಾನೆ ಲಾಠಿ ಚಾರ್ಜ್ಗೆ. ಹಿಂದೆಯಿಂದ ಅವನ ಸ್ಟ್ರೈಟ್ ಅವೇ ಮೊನ್ನೆ ಹೇಳ್ತಾ ಇದ್ರಲ್ಲ ಮಿಸ್ಫೈರ್ ಆಗಿದೆ ಬೈ ಮಿಸ್ಟೇಕ್ ಅಂತ ಹೇಳಿ, ಅಲ್ಲ. ಅಂದರೆ ಆ ಗನ್ಮೇನು ಅವನಿಗೆ ಮಧ್ಯದಲ್ಲಿ ಒಂದು ಗ್ಯಾಪ್ ಕೂಡ ಇಲ್ಲ, ಸ್ಟ್ರೈಟ್ ಅವೇ ಫೈರ್ ಮಾಡಿದ್ದಾರೆ. ಮತ್ತು ಅವನು ರಾಜಶೇಖರ್ ಡೆತ್ ಆಗಿರೋನು ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ, ಅವನು ಭರತ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟ್. ಮತ್ತು ಈ ವಿಷಯದಲ್ಲಿ ಸತೀಶ್ ರೆಡ್ಡಿ ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ ಏಳುವರೆ ಒಳಗಡೆ
ಪಾಸ್ ಮಾಡೋಣ, ಅಲ್ಲಿ ನಿಲ್ಸೋಣ, ನಿಲ್ಸೋಣ, ನಿಲ್ಸೋಣ.
ಗ್ರೀನ್ ಶರ್ಟ್ ಇರೋ ಹುಡುಗ ಪೊಲೀಸ್, ಈ ಗ್ರೀನ್ ಶರ್ಟ್ ಲಾಠಿ ಇಟ್ಕೊಂಡಿರೋ ಹುಡುಗ ಬಂದು ಪೊಲೀಸ್ ಆನ್ ಮಾಡಿ.
ಗ್ರೀನ್ ಶರ್ಟರ್ ಪೊಲೀಸರ್. ಹಾಂ, ಆನ್ ಮಾಡಿ ಹಂಗೆ ಸ್ಲೋ ಅಪ್ಪಣ್ಣ, ಎಲ್ಲಿ ನಿಲ್ಸಂದ್ರೆ ಅಲ್ಲಿ ನಿಲ್ಸೋಣ.
ಲಾಠಿ ಚಾರ್ಜ್ ಮಾಡ್ತಾ ಇದ್ದಾನೆ.
ಈ ಪೊಲೀಸ್ ಹೊಡಿತಾ ಇದ್ದಾನೆ ನೋಡೋಣ, ಗ್ರೀನ್ ಶರ್ಟ್ ಪೊಲೀಸ್, ಆ ಹುಡುಗೆಲ್ಲ ಪೊಲೀಸೇ.
ಆ ಹುಡುಗ ರಾಜಶೇಖರ್, ಇವನು ರಾಜಶೇಖರ್ ಓಡ್ ಬರ್ತಾ ಇದ್ದಾನೆ ಹಿಂದಕ್ಕೆ.
ಇಲ್ಲಿದ್ದಾನೆ ನೋಡಿ, ರಾಜಶೇಖರ್ ಇಲ್ಲಿದ್ದಾರೆ ನೋಡಿ. ಈಗ ನೋಡಿ ಹೊಡಿತಾ ಇದ್ದಾರೆ ನೋಡಿ, ಪೊಲೀಸರು ಹೊಡಿತಾ ಹೊಡಿತಾ ಇದ್ದಾರೆ.
ಇದು ಪೊಲೀಸ್ ಲಾಠಿಯಿಂದ ಹೊಡೆದ, ಅದ ಫೈರ್ ಮಾಡಿದ, ಡೈರೆಕ್ಟ್ ಆಗಿ ಬೆನ್ನಿಗೆ ಫೈರ್ ಮಾಡಿದ.
ಈಗ ಹೊಡಿ ಫೈರ್ ಫೈರ್ ಮಾಡ್ದೆ ನೋಡಿ.
ಮತ್ತೆ ಇವಾಗ ಮೇಲೆ ಫೈರ್ ಮಾಡಿ ಆ ಕಡೆ ತಿರುಗ್ತಾನೆ.
ಇನ್ನೊಂದ್ಸರಿ ರಿವರ್ಸ್ ಬಾಣ ಅಣ್ಣ, ಒಂದು ರಿವರ್ಸ್ ನೋಡೋಣ, ಹೊಡಿತಾ ನೋಡಿ,
ಅದ ಫೈರ್ ಮಾಡಿದ ತಕ್ಷಣ ಅವನಿಗೆ
ಬಿದ್ದೋಗ್ತಾನ, ಮುಂದಕ್ಕೆ ಬಿದ್ದೋಗ್ತಾನ ಹುಡುಗ.
ಇವಾಗ ಕಂಟಿನ್ಯೂ ನೋಡ್ಬಿಡಿ, ಮತ್ತೆ ನಾನು ಹೇಳ್ತೇನೆ. ನಾನು
ಅಲ್ಲಿ ಅಲ್ಲಿ ಬಹಳಷ್ಟು ನೋಡಿದಂಥ ಟೈಮಲ್ಲಿ ಅವರು ಸಸ್ಪೆಂಡ್ ಆದ ತಕ್ಷಣನೇ ಅವ್ರು ಅಮಾನತುಗೊಳಿಸಿದ ನಂತರ ಅವ್ರು ಎಲ್ಲೋ ಒಂದು ಕಡೆ ಒಂದು ಮಾಧ್ಯಮಗಳು, ನಾನು ಈ ಈ ಥರ ಯೂಟ್ಯೂಬ್ ಚಾನಲ್ದೊಂದು ಹಾಕ್ಕೊಂಡಿದ್ದೆ, ಅದರಲ್ಲಿ ನಾನು ಮಾತಾಡ್ತಿದ್ದೀನಿ. ಏನಂತ ಹೇಳಿದ್ರೆ, ಈ ಥರ ಬಂದಂಥ ಸುದ್ದಿ ಏನಪ್ಪ ಅಂದರೆ ಪವನ್ ನಿರ್ಜೂರವರು ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಇದೇ ಮೈಕಲ್ಲೇ ಇದ್ದೆ, ಮೈಕಲ್ಲೇ ಯಾರಿಗೋ ಕೇಳಿಸಿದ್ರೆ ಕೇಳಿಸಿರ್ಬೋದು. ನಾನು ಅವತ್ತು ಹೇಳಿದೆ, ಹೇಳಿದಂಥ ಟೈಮಲ್ಲಿ ಕೆಲವೊಂದು ಮಂದಿ ಹೇಳಿದ್ರು, ಇಲ್ಲ ರೀ ಅವರು ಏನೋ ಪಿಲ್ಸ್ ಇದು ಟ್ಯಾಬ್ಲೆಟ್ಸ್ ತೊಗೊಂಡಾರಂತೆ, ಕೆಲವು ಮಂದಿ ಆತ್ಮಹತ್ಯೆ ಮಾಡ್ಕೊಂಡಾರಂತೆ, ಕೆಲವು ಆರೋಗ್ಯ ಚೆನ್ನಾಗಿದೆ ಅದೆಲ್ಲ ಹೇಳ್ದಂಥ ಟೈಮಲ್ಲಿ ತುಮಕೂರು ಹಾಸ್ಪಿಟಲ್ ಅಡ್ಮಿಟ್ ಆದಾರಂತ ಅಂತ ಹೇಳ್ದಂಥ ಟೈಮಲ್ಲಿ ನಾನು ಅವ್ರ ತಂದೆಯವರು ಅವ್ರ ತಂದೆಯವರು ಬಂದು ಅವರು ಹೇಳ್ತಾರ, ಅವ್ರ ತಂದೆಯವರು ಬಂದು ಅವ್ರ ಮಾಧ್ಯಮಗಳ ಮೂಲಕ ಹೇಳ್ತಾರ, ಯಾವುದೇ ರೀತಿಯಲ್ಲಿ ಕೂಡ ನನ್ನ ಮಗಗೆ ತೊಂದರೆ ಆಗಿಲ್ಲ ಅನ್ನೋಂಥ ಮಾತು ಅವ್ರ ತಂದೆಯವರು ಹೇಳಿದಂಥ ಟೈಮಲ್ಲಿ ಅವ್ರ ತಂದೆಯವ್ರನ್ನ ಯಾರು ಕರೆಸಿದ್ರು ಅಂದರೆ, ಅವ್ರ ತಂದೆಯವರೇ ಬಂದು ಮಾಧ್ಯಮಗಳ ಎದುರುಗಡೆ ಮಾತಾಡೋಂಥ ಟೈಮಲ್ಲಿ ಅವ್ರ ತಂದೆಯವ್ರನ್ನ ಯಾರು ಕರೆಸಿದ್ರು?
ತುಮಕೂರು ಹಾಸ್ಪಿಟ್ಲಲ್ಲಿ
ಅವ್ರ ಕ ತಂದೆಯವರು ಕ ಕರೆಸಿರೋಂಥ ಉದ್ದೇಶ ಏನು? ಅವ್ರು ಇದ್ದಾರಾ ಸತ್ತಾರ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರ, ಅವ್ರು ಏನಂದ್ರೆ ಸೀರಿಯಸ್ ಇದ್ದಾರಾ?
ಅವರೇ ಬಂದು ಹೇಳ್ಬೇಕಾಗಿತ್ತು ಅಲ್ಲ, ಪವನ್ ನಿಜ್ಜೂರೇ ಬಂದು ಮೀಡಿಯಾದಲ್ಲಿ ನಾನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೇಕಾಗಿತ್ತು.
ಮೀಡಿಯಾದಲ್ಲಿ ಹೇಳ್ಬೇಕಿತ್ತಲ್ಲ, ಹೇಳಬೇಕಾಗಿತ್ತಲ್ಲ.
ಅವ್ರ ತಂದೆ ಹೇಳೋ ಅವಶ್ಯಕತೆ ಇದ್ದಿಲ್ಲ.
ಅವ್ರ ತಂದೆಯವ್ರು ಹೇಳಿದಂಥ ಅವಶ್ಯಕತೆ ಇಲ್ಲ. ಯಾರು ಅವ್ರ ತಂದೆಯವರು ಕರೆಸಿದ್ದಾರೆ? ಅವ್ರ ತಂದೆಯವ್ರ ಮಾಧ್ಯಮಗಳೆಲ್ಲ ಹತ್ರ ಬಂದು ಅವ್ರಿಗೆ ಎಲ್ಲಿ ತನಕ ಇದೆ? ಆ ಇವತ್ತು ಅಂತ್ಯ ಸಂಸ್ಕಾರ ನಾವು ನೋಡಿದಂಥ ಟೈಮಲ್ಲಿ ನಾವು ಅವ್ರು ಅವರು ಏನು ಇವತ್ತು.